ಡಾಕ್ಟರ್ ಸೀತಾರಾಮ್ ಅವರು ನಮ್ಮ ತಾತ, ಇವತ್ತು ಅವ್ರು ನಮ್ಮ ಮುಂದೆ ಇಲ್ಲ. ಬಹಳ ಸರ್ವಿಸ್ ಮಾಡಿದ್ದಾರೆ ತೆಳಗುವಾರದಲ್ಲಿ, ಚನ್ನಪಟ್ಟಣದಲ್ಲಿ, ಮತ್ತೆ ಸಂಜಯ್ ಗಾಂಧಿಲಿ ರಿಟೈರ್ ಆಗಿ JP ನಗರದಲ್ಲಿ ಅವ್ರ ಮನೆಯಲ್ಲೇ ಅವರು ಬಂದೋದಂಥ ಪೇಷಂಟ್ಗಳಿಗೆಲ್ಲ, ಅದರಲ್ಲೂ ಹಳ್ಳಿಗಳಿಂದ ಬಂದರೆ ನೀವು ಇಲ್ಲೆಲ್ಲ ತೆಲುಗು ಜಾಸ್ತಿ ಮಾತಾಡೋದು. రాపా భోజనం చేశారా, ఎక్కడి నుంచి వచ్చారమ్మా, నాకు తెలుసు నీకు డబ్బులు లేదు, నేను డబ్బులు నేను తీసుకోలేదు నీ దగ్గర, మీకు ఫ్రీగా ట్రీట్మెంట్ ఇచ్చి అక్కడ రెప్పన వస్తారు డాక్టర్స్కి కొత్త కొత్త మెడిసిన్ తీసుಕೊಂಡು వస్తారు. ఆ మెడిసిన్ ఫ్రీగా ఇచ్చేసి ఎవరన్నా వస్తే ಹಳ್ಳಿಗಳಿಂದ ಬಂದಾಗ, ಯಾಕೆಂದರೆ ಅವ್ರ ಪರಿಸ್ಥಿತಿ ಅರ್ಥ ಮಾಡ್ಕೊಂಡು ಅವ್ರಿಗೆ ಊಟ ಹಾಕಿ ಕಳಿಸೋರು. ಅದು ಡಾಕ್ಟರ್ ಸೀತಾರಾಮ್ ಅವರು ಬಹುಶಃ ನನ್ನ ಮೇಲೆ ಭಾಳ ಪ್ರೀತಿ ಇಟ್ಕೊಂಡಿದ್ರು. ನಾನು ಮೊದಲನೇ ಮೊಮ್ಮಗ ನಮ್ಮ ತಾಯಿ ಕಡೆ. ಹಂಗಾಗಿ ನಾನು ನಾಟಿ ಕೋಳಿ ಸಾಕೋರು ತೆಳಗುವಾರದಲ್ಲಿ. ಡಾಕ್ಟ್ರು ಸೀತಾರಾಮ್ ಅವ್ರದ್ದು ಫಿಯಟ್ ಗಾಡಿ ಇತ್ತು. ನನಗೆ ನಾಟಿ ಕೋಳಿ ಸಾಕಬೇಕು ಅಂತ ಭಾಳ ಖಯಾಲಿ. ನಾನು ನಾಟಿ ಕೋಳಿ ಗಾಡೀಲಿ ಚಿಕ್ಕ ಚಿಕ್ಕ ಮರಿಗಳನ್ನ ತುಂಬಿಸ್ಕೊ ಹೋಗೋದು. ಇವೆಲ್ಲ ನನ್ನ ನೆನಪುಗಳು. ಯಾಕೆಂದರೆ ನಾವು ಎಲ್ಲ ಕಡೆ ಇದು ಮಾತಾಡೋಕ್ಕಾಗೋದಿಲ್ಲ. ನೀವೆಲ್ಲ ನಮ್ಮ ಕುಟುಂಬದವ್ರು ಇದ್ದಂಗೆ ಆಗಾಗ ಹಂಚ್ಕೊತಾ ಇದ್ದೀನಿ ಅಷ್ಟೇ.